ಅಕ್ಕ ಅಂದ್ರೆ ತಾಯಿಯ ಇನ್ನೊಂದು ರೂಪ ಅಂತ ಹೇಳ್ತಾರೆ. ಆದ್ರೆ ಕೆಲವು ಸಂಬಂಧಗಳು ಕಾಲ ಕಳೆದಂತೆ ಬದಲಾಗುತ್ತೆ. ಒಂದು ದಿನ ಚಂದ್ರಿಕನ ತಾಯಿ ಶಾಂತಮ್ಮ ತುಂಬಾ ಅವಸರವಸರವಾಗಿ, ಅಕ್ಕನ ನೋಡ್ಲಿಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ಹರಿತಾ ಬೇಗ ಹೋಗಿ ಅಕ್ಕನ ರೆಡಿ ಮಾಡಮ್ಮ. ಸರಿಯಮ್ಮ. ಹೀಗೆ ಹರಿತಾ ಹೋಗಿ ಅವರ ತಾಯಿ ಹೇಳಿದಂಗೆ ಚಂದ್ರಿಕನ ರೆಡಿ ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಸುರೇಶ್ ತನ್ನ ತಾಯಿ ಸುರೇಖನ ಕರೆದುಕೊಂಡು ಅಲ್ಲಿಗೆ ಬಂದ. ಹರಿತಾ, ಅಕ್ಕನ ಕರ್ಕೊಂಬಾ. ಆ ಅಮ್ಮ, ಕರ್ಕೊಂಬರ್ತೀನಿ. ಹೀಗೆ ಬೆಡ್ರೂಮಿಂದ ಹರಿತಾ ಚಂದ್ರಿಕಾನ ಕರ್ಕೊಂಬಂದ್ಲು. ಸುರೇಖಾ ವಿನೋದಿಗೆ ಚಂದ್ರಿಕಾ ಇಷ್ಟ ಆಗಲಿಲ್ಲ, ಹರಿತನೇ ಇಷ್ಟ ಆದ್ಲು. ಶಾಂತಮ್ಮನವರೇ, ನನ್ ಮಗನಿಗೆ ಹರಿತನೇ ಇಷ್ಟ ಆಯ್ತು, ಹರಿತನೇ ನನ್ ಮಗನಿಗೆ ಸರಿಯಾದ ಜೋಡಿ, ನನ್ ಮಗನಿಗೆ ಕೊಟ್ಟು ಮದ್ವೆ ಮಾಡಿಸ್ತೀರಾ? ಅದ್ ಹೇಗಮ್ಮ ನಡೆಯುತ್ತೆ ಸುರೇಖಮ್ಮ, ದೊಡ್ಡವಳು ಇರುವಾಗ ಸಣ್ಣವಳಿಗೆ ಮದ್ವೆ ಮಾಡಕ್ಕಾಗುತ್ತಾ? ಅಷ್ಟರಲ್ಲಿ ಚಂದ್ರಿಕಾ, ಅಮ್ಮ ಒಂದ್ಸಲ ಇಲ್ಲಿಗೆ ಬನ್ನಿ. ಚಂದ್ರಿಕಾ ಹಾಗೆ ಕರೆದಾಗ ಶಾಂತಮ್ಮ ಮನೆಯೊಳಗೆ ಹೋದ್ರು. ಅವರಿಗೆ ನಿನ್ನ ಇಷ್ಟ ಆಗಿಲ್ಲಂತೆಮ್ಮ, ಅದಕ್ಕೆ ನೀನೇನು ಬೇಜಾರ್ ಮಾಡ್ಕೋಬೇಡ, ನಿನಗೆ ಇದಕ್ಕಿಂತ ದೊಡ್ಡ ಸಂಬಂಧ ನೋಡಿ ನಾನ್ ಮದ್ವೆ ಮಾಡಿಸ್ತೀನಿ ಕಣಮ್ಮ. ಅಮ್ಮ, ಅವರಿಗೆ ನನ್ನ ಇಷ್ಟ ಆಗದಿದ್ರೆ ಏನಮ್ಮ, ತಂಗಿನ ಇಷ್ಟ ಆಗಿದೆಯಲ್ಲ, ಹುಡ್ಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾನೆ, ಇನ್ನೊಂದ್ಸಲ ಈ ರೀತಿ ಸಂಬಂಧ ಬರುತ್ತಾ ಇಲ್ವಾ ಗೊತ್ತಿಲ್ಲ, ತಂಗಿನ ಕೊಟ್ಟು ಮದ್ವೆ ಮಾಡ್ಸಿ. ನಿನಗೆ ಮದ್ವೆ ಮಾಡದೆ ತಂಗಿಗೆ ಹೇಗಮ್ಮ ಮದ್ವೆ ಮಾಡೋದು? ನಿನಗೆ ಮಾತ್ರ ಮದ್ವೆ ಮಾಡಿದ್ರೆ ದೊಡ್ಡವಳು ಇರುವಾಗ ಸಣ್ಣವಳಿಗೆ ಮದ್ವೆ ಮಾಡ್ಬಿಟ್ರು ಅಂತ ಏನೇನೋ ಮಾತಾಡ್ತಾರೆ. ಅಮ್ಮ, ನಾಳೆ ನಾವು ಕಷ್ಟಪಡುವಾಗ ಇನ್ನೊಬ್ರು ಯಾರೋ ಬಂದು ನಮ್ಗೆ ಸಹಾಯ ಮಾಡ್ತಾರಾ? ಇಲ್ಲ ಅಲ್ವಾ? ಯಾರೋ ಏನೋ ಹೇಳ್ತಾರೆ ಅಂತ ಇಷ್ಟು ಒಳ್ಳೆ ಸಂಬಂಧನ ಹೇಗೆ ಕಳ್ಕೊತೀರಾ? ಅದಕ್ಕಿವಾಗ ಏನ್ ಮಾಡೋದು ಚಂದ್ರಿಕಾ? ಹರಿತನ ಆ ಹುಡುಗನಿಗೆ ಕೊಟ್ಟು ಮದ್ವೆ ಮಾಡೋಣ. ಅದಲ್ಲ ಚಂದ್ರಿಕಾ. ಅಮ್ಮ, ನೀವು ಏನು ಅಡ್ಡಿ ಹೇಳದೆ ಅವರಿಗೆ ಓಕೆ ಅಂತ ಹೇಳಿ. ಸರಿ ಚಂದ್ರಿಕಾ. ಹಾಗೆ ಅಂತ ಸುರೇಖಾ ಅವರ ಬಳಿ ಹೋದ್ರು. ಅತ್ತಿಗೆ, ನಮಗೂ ಈ ಸಂಬಂಧ ಇಷ್ಟ ಆಗಿದೆ. ನೀವು ನನ್ನ ಅತ್ತಿಗೆ ಅಂತ ಕರೆಯುವಾಗ ಕೇಳಲಿಕ್ಕೆ ನನಗೆ ಅಷ್ಟೊಂದು ಖುಷಿ ಆಗ್ತಿದೆ. ಸರಿ ಅತ್ತಿಗೆ, ಮದ್ವೆನ ಯಾವಾಗ ಇಟ್ಕೊಳ್ಳೋಣ? ಪುರೋಹಿತರನ್ನ ಕೇಳಿ ನಿಮಗೆ ಹೇಳ್ತೀನಿ ಅತ್ತಿಗೆ. ಹಾಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಹರಿತನ ನೋಡಿ ವಿನೋದ್ ನಾಚಿಕೆ ಪಡ್ತಾ ಇದ್ದ. ಆ ವಿನೋದ್, ಹುಡುಗಿನ ನೋಡಿ ಸಾಕು, ಇವಾಗ ಹೋಗೋಣ್ವಾ? ಆ ಸರಿ ಅಮ್ಮ. ಹೀಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಎಲ್ಲರ ಸಮ್ಮುಖದಲ್ಲಿ ವಿನೋದಿಗೂ ಹರಿತನಿಗೂ ಮದುವೆಯಾಯಿತು. ಅಷ್ಟೇ, ಹರಿತ ಪಟ್ನಕ್ಕೆ ಹೊರಟೋದ್ಲು. ಶಾಂತಮ್ಮ ಹರಿತನ್ ಜೊತೆ, ಹರಿತ ಮದುವೆಯಾಗಿ ಪಟ್ನಕ್ಕೋಗಿದ್ದು ನನ್ಗಿಷ್ಟನೇ, ಆದ್ರೆ ನಿನಗೆ ಇನ್ನೂ ಮದುವೆ ಆಗಿಲ್ಲ ಅಂತ ಬೇಜಾರಾಗ್ತಾ ಇದೆ. ನಿನಗೆ ಮದುವೆ ಆಗಿದ್ರೆ ನನ್ ಜವಾಬ್ದಾರಿ ಕಳೀತಾ ಇತ್ತು. ಅಮ್ಮ, ತಂಗಿಗೆ ಮದ್ವೆ ಆಯ್ತಲ್ಲ, ನನ್ಗೆ ಅಷ್ಟು ಸಾಕಮ್ಮ. ಎಲ್ಲವೂ ಕಾಲ ಸಮಯ ಕೂಡಿ ಬಂದ್ರೇನೆ ಆಗುತ್ತೆ ಅಂತ ಹೇಳ್ತಾರಲ್ವಾ, ನನ್ ಮದ್ವೆನೂ ಹಾಗೇನೆ.
ಯಾವಾಗ ನಡಿಬೇಕೋ ಆವಾಗ್ಲೇ ನಡೆಯೋದು. ಅದು ಕೂಡ ನಿಜನೇ ಚಂದ್ರಿಕಾ, ಹಾಗೆ ಅಂತ ಹೇಳಿದ್ಲು. ಹೀಗೆ ಹರಿತಾ ಪಟ್ಟಣಕ್ಕೆ ಹೋದ ನಂತರ ಅವರಿಗೆ ದೊಡ್ಡ ಬಂಗ್ಲೆ, ಓಡಾಡ್ಲಿಕ್ಕೆ ಕಾರು, ಹಣ ಸಂಪಾದನೆ ಮಾಡ್ಲಿಕ್ಕೆ ದೊಡ್ಡ ದೊಡ್ಡ ಬಿಸ್ನೆಸ್ಸು, ಹೀಗೆ ಪಾರ್ಟಿಗಳು, ಹೀಗೆ ಅವಳು ಶ್ರೀಮಂತಿಕೆಯ ಹುಡುಗಿಯಾಗಿ ಹೋದ್ಲು. ಆದ್ರೆ ಚಂದ್ರಿಕಾ ಮಾತ್ರ ಅದೇ ಗ್ರಾಮದಲ್ಲಿ ಕೂಲಿ ಕೆಲಸವನ್ನು ಮಾಡಿಕೊಂಡು ತನ್ನ ತಾಯಿ ಜೊತೆ ಜೀವನವನ್ನು ನಡೆಸ್ತಾ ಇದ್ಲು. ಒಂದು ದಿನ ಅವರ ಊರಲ್ಲಿರುವ ಸುಧಾಕರ್ ಅವರ ಮನೆಗೆ ಬಂದ. ಅತ್ತೆ, ಏನಳಿಯಂದ್ರೆ ಚಂದ್ರಿಕನಿಗೆ ಯಾವಾಗ ಮದುವೆ ಮಾಡಿಸ್ತೀರಾ? ಅವಳಿಗೆ ಬರುವಂತ ಸಂಬಂಧ ಯಾವುದೂ ಸರಿಯಾಗ್ತಿಲ್ಲಪ್ಪ. ಅತ್ತೆ, ನಾನೊಂದು ವಿಷಯ ಹೇಳಲಾ? ಆ ಹೇಳಪ್ಪ. ಅತ್ತೆ, ನನಗೆ ಚಿಕ್ಕ ವಯಸ್ಸಿನಿಂದ ಚಂದ್ರಿಕಾ ಅಂದ್ರೆ ತುಂಬಾ ಇಷ್ಟ. ಈ ವಿಷಯನ ಇಷ್ಟು ದಿನ ಹೇಳಲಿಕ್ಕೆ ತುಂಬಾ ಭಯಪಡ್ತಾ ಇದ್ದೆ. ಏನಪ್ಪ ನೀನ್ ಮಾತಾಡ್ತಾ ಇದ್ದೀಯಾ? ಈ ವಿಷಯನ ಮೊದ್ಲೇ ಹೇಳ್ಬೇಕಾಗಿತ್ತಲ್ವಾ? ನಾನ್ ನಿನ್ಗೆ ಮೊದ್ಲೇ ಮದ್ವೆ ಮಾಡಿಸ್ತಿದ್ದೆ. ನಿನಕ್ಕಿಂತ ನನಗೆ ದೊಡ್ಡ ಅಳಿಯ ಬೇಕಾ? ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾದ್ರೆ ಈ ತಿಂಗ್ಳೇ ಮದುವೆ ಮಾಡ್ಕೋತೀನಿ. ಹೀಗೆ ಸುಧಾಕರ್ ಚಂದ್ರಿಕಾನ ಅದೇ ತಿಂಗಳಲ್ಲಿ ಮದುವೆ ಕೂಡ ಆದ. ಮದುವೆಗೆ ಕೂಡ ಹರಿತಾ ಬರ್ಲಿಲ್ಲ. ಯಾಕೆ ಅಂದ್ರೆ ಅವಳಿಗಿವಾಗ ಅವಳು ರಿಚ್ ಆಗಿದ್ದಾಳೆ ಎನ್ನುವ ಮನೋಭಾವನೆ ಅವಳೊಳಗೆ ಹುಟ್ಟಿಕೊಂಡ ಕಾರಣ. ಮದುವೆಗೆ ಚಂದ್ರಿಕಾ ಹರಿತಾ ಬರ್ಲಿಲ್ಲ ಅಂತ ತುಂಬಾನೇ ದುಃಖ ಪಡ್ತಾ ಇದ್ಲು. ಏನ್ ಚಂದ್ರಿಕಾ ಅಷ್ಟೊಂದು ದುಃಖದಲ್ಲಿದ್ದೀಯಾ? ನನ್ ತಂಗಿ ಮದ್ವೆ ಆದ್ಮೇಲೆ ಮನೆ ಕಡೆ ಬರ್ಲೇ ಇಲ್ಲ ರೀ. ನನ್ ತಂಗಿ ನನ್ ಮದ್ವೆಗೆ ಬರ್ತಾಳೆ ಅಂತ ತುಂಬಾ ಸಂತೋಷದಲ್ಲಿದ್ದೆ, ಆದ್ರೆ ನನ್ ಮದ್ವೆಗೆ ಬರ್ಲೇ ಇಲ್ಲ. ಚಂದ್ರಿಕಾ, ಅವಳಿಗೇನಾದ್ರೂ ಕೆಲ್ಸ ಇದ್ದಿರ್ಬೋದು, ಅದಕ್ಕೆ ನೀನ್ಯಾಕೆ ಚಿಂತೆ ಮಾಡ್ತಾ ಇದ್ದೀಯಾ? ಹೋಗು ಹೋಗು, ಎದ್ದು ಕೆಲ್ಸ ಮಾಡ್ಕೋ. ಆ ಸರಿ ರೀ. ಹೀಗೆ ತುಂಬಾ ದಿನಗಳು ಕಳೆಯಿತು. ಹರಿತನಿಗೆ ಒಂದು ಮಗು ಹುಟ್ಟಿತ್ತು, ಚಂದ್ರಿಕನಿಗೂ ಮಗು ಹುಟ್ಟಿತ್ತು. ಹೀಗೆ ಕೆಲವು ದಿನಗಳು ಕಳೆಯಿತು. ಚಂದ್ರಿಕನ ಗಂಡ ಹೃದಯಘಾತದಿಂದ ಅವನು ಮರಣ ಹೊಂದಿದ. ಆ ನಂತರ ಎಷ್ಟೊಂದು ಕಷ್ಟ ಬಂತಮ್ಮ ನಿನಗೆ. ನಿನ್ನ ಸಣ್ಣ ವಯಸ್ಸಲ್ಲೇ ನೀನು ನಿನ್ನ ಗಂಡನ ಕಳ್ಕೊಂಡಿದ್ದೀಯಾ. ಎಲ್ಲ ನನ್ನ ಹಣೆ ಬರಹಮ್ಮ. ಇವಾಗ ನಾನು ನನ್ನ ಮಗುನ ಹೇಗಮ್ಮ ಕಾಪಾಡೋದು? ನನ್ ಜೊತೆ ಇವಾಗ ಸ್ವಲ್ಪ ಹಣ ಇದೆ, ತಗೊಮ್ಮ ಹಾಗೆ ಅಂತ ಸ್ವಲ್ಪ ಹಣವನ್ನು ಕೊಟ್ಟು ಹೊರಟೋದ್ರು. ಕಾಲ ಮುಂದಕ್ಕೆ ಹೋಯಿತು, ಮಕ್ಕಳು ಬೆಳೆದ್ರು. ಒಂದು ದಿನ ಚಂದ್ರಿಕಾ ಅವಳ ಮಗಳಾದ ಭವ್ಯನನ್ನು ಕರ್ಕೊಂಡು ತಂಗಿನ ನೋಡ್ಬೇಕು ಅಂತ ಪಟ್ಟಣಕ್ಕೆ ಹೋದ್ಲು. ಒಂದು ದೊಡ್ಡ ಬಂಗ್ಲೆ ಮುಂದೆ ನಿಂತಿದ್ಲು. ಮನೆಯೊಳಗೆ ವಿನೋದ್, ಹರಿತಾ, ಹರೀಶ್ ಕೂತ್ಕೊಂಡಿದ್ರು. ಹೊರಗಡೆ ನಿಂತಿದ್ದ ಅಕ್ಕನಾದ ಚಂದ್ರಿಕನ ನೋಡಿ ಹರಿತಾ ಆಶ್ಚರ್ಯದಿಂದ, ಅಕ್ಕ ಏನಕ್ಕ ಹೇಳ್ದೆ ಕೇಳ್ದೆ ಈ ಕಡೆ ಬಂದಿದೀಯಾ? ನೀನು ಬರ್ತೀಯ ಅಂತ ಹೇಳಿದ್ರೆ ನಾನೇ ಹೇಳ್ತಾ ಇದ್ದೆ. ಇಲ್ಲ ತಂಗಿ, ನನಗೆ ನಿನ್ನ ನೋಡ್ಬೇಕು ಅನ್ಸ್ತು, ಅದಕ್ಕೆ ಬಂದೆ. ನೀನು ಹೇಗೋ ಪಟ್ನ ಬಿಟ್ಟು ಬರಲ್ಲಲ್ಲ, ಅದಕ್ಕೆ ನಾನು ನನ್ನ ಮಗಳಾದ ಭವ್ಯನ ಕರ್ಕೊಂಡು ನಿನ್ನ ನೋಡ್ಲಿಕ್ಕೆ ಅಂತ ಬಂದೆ. ಸರಿ ಅಕ್ಕ, ನೋಡಿ ಆಯ್ತಲ್ಲ, ಇಲ್ಲಿಂದ ಹೊರಟೋಗು. ಏನ್ ಹರಿತಾ, ಅಷ್ಟು ದೂರದಿಂದ ಬಂದಿದ್ದೀನಿ, ಮನೆಯೊಳಗೆ ಬಾ ಅಂತ ಕೂಡ ಕರೆಯೋದಿಲ್ವಾ? ಅಕ್ಕ, ನೀನು ನನ್ನ ಅಕ್ಕ ಅಂತ ಇಲ್ಲಿರೋರಿಗೆ ಗೊತ್ತಾದ್ರೆ ಆಮೇಲೆ ನನ್ ಮರ್ಯಾದಿನೇ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ವಿನೋದ್ ಬಂದ.
ಏನತ್ತಿಗೆ ಹೇಳ್ದೆ ಕೇಳ್ದೆ ಬಂದಿದ್ದೀರಾ? ಈ ರೀತಿ ಬಂದಿದ್ದೀರಾ? ನನ್ ಮನೆಯಲ್ಲಿ ಕೆಲ್ಸದವರು ಕೂಡ ಈ ರೀತಿ ಬರದೇ ಇಲ್ಲ. ಏನ್ ವಿನೋದ್, ಅಷ್ಟು ದೂರದಿಂದ ನಿಮ್ನ ನೋಡ್ಬೇಕು ಅಂತ ಬಂದ್ರೆ ಹೀಗೆ ನನ್ನ ಅವಮಾನ ಮಾಡ್ತೀರಾ? ನಾವೇನು ನಿಮ್ನ ಬರ ಕೇಳಿದ್ವಾ? ವಿನೋದ್ ಮಾತು ಚಂದ್ರಿಕನಿಗೆ ತುಂಬಾನೇ ದುಃಖವಾಯಿತು. ಇದನ್ನೆಲ್ಲ ನೋಡ್ತಾ ಇದ್ದ ಭವ್ಯ ತನ್ನ ತಾಯಿಯ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಲು. ಅಮ್ಮ, ನಾವಿಲ್ಲಿಂದ ಹೊರಟೋಗೋಣ. ನಿಮ್ನ ಇವರೆಲ್ಲ ಹೀಗೆ ಹೇಳೋದು ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೋಗಿ ಇದಕ್ಕಿಂತ ದೊಡ್ಡ ಮನೆ ಕಟ್ಟಿ ನಿನ್ನ ಇರಿಸ್ತೀನಮ್ಮ. ನಿನ್ನ ಮಗಳು ಓದಿ ನಿನ್ನ ದೊಡ್ಡ ಅರಮನೆಯಲ್ಲಿ ಕೂರಿಸ್ತಾಳಂತೆ. ತಿನ್ಲಿಕ್ಕೆ ಒಂದ್ ತುತ್ತು ಅನ್ನ ಇಲ್ಲ, ಇವಳಿಗೆ ಇಷ್ಟು ದೊಡ್ಡ ಮಾತಾ? ಅಮ್ಮ, ನನಗೆ ತುಂಬಾ ಹಸಿವಾಗ್ತಿದೆ ಅಮ್ಮ, ನನಗೆ ಏನಾದ್ರೂ ತಿನ್ಲಿಕ್ಕೆ ತೆಕ್ಕೊಡಿ. ಹರಿತಾ, ನಮ್ ನಾಯಿಗೆ ಹಾಕಕ್ಕೆ ಅನ್ನ ಇಟ್ಟಿದೀವಲ್ವಾ, ಅದ್ನ ತಂದ್ಕೊಡು. ನನ್ ಮಗಳಿಗೆ ತಿನ್ನಕ್ಕೆ ಏನಿಲ್ದೆ ನಿಮ್ ಮನೆಗೆ ಕೇಳ್ಲಿಕ್ಕೆ ನಾವು ಇಷ್ಟು ದೂರ ಬರ್ಲಿಲ್ಲ. ಹರಿತನ ನೋಡ್ಲಿಕ್ಕೆ ಬಂದಿದ್ದು, ಆದ್ರೆ ಇಲ್ಲಿ ಇಷ್ಟೊಂದು ಅವಮಾನ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನೀನು ಮದುವೆಯಾಗಿ ಪಟ್ನಕ್ಕೆ ಬಂದ್ಮೇಲೆ ತುಂಬಾ ಬದ್ಲಾದೆ ಕಣೆ. ಅಷ್ಟರಲ್ಲಿ ವಿಡಿಯೋ ಗೇಮ್ ಅನ್ನು ಆಡಿಕೊಂಡು ಹರೀಶ್ ಅಲ್ಲಿಗೆ ಬಂದು ಅವರನ್ನು ನೋಡಿ, ಮಮ್ಮಿ, ಯಾರ್ ಮಮ್ಮಿ ಇದು? ಚಂದ್ರಿಕಾ ಹರೀಶನ್ನು ನೋಡಿ ತುಂಬಾ ಸಂತೋಷಪಟ್ಟು, ನಾನ್ ನಿನ್ನ ದೊಡ್ಡಮ್ಮ ಕಣೋ. ಆದ್ರೆ ನಮ್ಮ ಮಮ್ಮಿ ಅವ್ರಿಗೊಬ್ರು ಅಕ್ಕ ಇದ್ದಾರೆ ಅಂತ ಹೇಳಲೇ ಇಲ್ಲ. ಅದು ಬಂದು, ಅಕ್ಕ ಇಲ್ಲಿಂದ ಹೊರಟೋಗು. ಅಕ್ಕ, ನೀವಿಲ್ಲೇ ನಿಂತಿದ್ರೆ ನಿಮ್ನ ನೋಡಿ ನನ್ ಮಗ ಏನೋ ತಿಳ್ಕೊತಾನೆ. ಇಲ್ ನೋಡಿ ಅತ್ತಿಗೆ, ಈ ರೀತಿ ಬಟ್ಟೆ ಹಾಕೊಂಡು ನಮ್ಮ ಮನೆಯೊಳಗೆಲ್ಲ ಬರ್ಬೇಡಿ. ನಿಮ್ ಜೊತೆ ಮಾತಾಡೋದೇ ನಮ್ಮ ಸ್ಟೇಟಸಿಗೆ ತುಂಬಾ ಕಡಿಮೆ. ಹರಿತಾ ಮಗನ ಕರ್ಕೊಂಡು ಒಳಗ್ ಬಾ. ಹರಿತಾ ಹರೀಶ್ನ ಕರ್ಕೊಂಡು ಮನೆಯೊಳಗೆ ಬಂದ್ಲು. ರಾತ್ರಿ ಆಯ್ತು. ಚಂದ್ರಿಕನಿಗೆ ರಾತ್ರಿ ಸಮಯದಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಭವ್ಯನ ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ಲು. ಅಮ್ಮ, ನನಗೆ ತುಂಬಾ ಹಸಿವಾಗ್ತಿದೆ. ಭವ್ಯ, ನೀನ್ ಇಲ್ಲೇ ಇರಮ್ಮ, ನಾನೋಗಿ ನಿನಗೇನಾದ್ರೂ ತರ್ತೀನಿ. ಹಾಗೆ ಹೇಳಿ ಪಕ್ಕದ ಅಂಗಡಿಗೋಗಿ ಬ್ರೆಡ್ ಅನ್ನು ತಂದು, ಮಗಳೇ, ಇವತ್ತಿಗೆ ಇದನ್ನ ತಿನ್ನು, ನಮ್ಮ ಊರಿಗೆ ಹೋದ್ಮೇಲೆ ನಿನಗೆ ಏನ್ ಬೇಕೋ ಅದೆಲ್ಲ ಮಾಡಿಕೊಡ್ತೀನಿ. ಸರಿ ಅಮ್ಮ. ಹೀಗೆ ರಾತ್ರಿಡೀ ಅಮ್ಮ ಮಗಳು ಇಬ್ರು ಆ ಬಸ್ ಸ್ಟ್ಯಾಂಡಲ್ಲೇ ಮಲಗಿ ತುಂಬಾ ಚಳಿಯಲ್ಲಿ ನಡುಗ್ತಾ ಇರುವ ತನ್ನ ಮಗುವಿಗೆ ತನ್ನ ಸೀರೆಯನ್ನು ಒಸ್ಸಿದ್ಲು. ಮರುದಿನ ಬೆಳಿಗ್ಗೆ ಬಂದ ಬಸ್ಸತ್ತಿ ಅವರ ಊರಿಗೆ ಹೊರಟು ಹೋದ್ರು. ಚಂದ್ರಿಕಾ ಮಾತ್ರ ತನ್ನ ತಂಗಿ ಮಾಡಿದ ದ್ರೋಹವನ್ನು ಮರೀಲಿಕ್ಕೆ ಸಾಧ್ಯವಾಗದೆ ಮನೆಯಲ್ಲೇ ಕೂತ್ಕೊಂಡು ಚಿಂತೆ ಮಾಡ್ತಾ ಇದ್ಲು. ಅಮ್ಮ, ಚಿಕ್ಕಮ್ಮನ್ ಮಾತು ಕೇಳಿತಾನೆ ನೀವು ಬೇಜಾರಾಗಿ ಕೆಲ್ಸಕ್ಕೆ ನೀ ಹೋಗ್ತಾ ಇಲ್ಲ. ನೀನು ಸಣ್ಣ ಮಗುವಾದ್ರೂ ಎಲ್ಲ ಅರ್ಥ ಮಾಡ್ಕೋತೀಯಮ್ಮ ಹಾಗೆ ಅಂತ ಹೇಳಿದ್ಲು. ಹೀಗೆ ದಿನಗಳು ಕಳೆಯಿತು. ಚಂದ್ರಿಕಾ ಕಷ್ಟಪಟ್ಟು ಕೆಲಸವನ್ನು ಮಾಡಿಕೊಂಡು ಮಗಳನ್ನು ಓದಿಸಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಹರಿತಾ ಇರುವಂತಹ ಆಸ್ತಿ ಹಣವನ್ನು ಕಳ್ಕೊಂಡ್ರು. ಅವರ ಕುಟುಂಬ ನಡು ರಸ್ತೆಯಲ್ಲಿ ನಿಂತಿತ್ತು. ಹರಿತಾ ತಿನ್ಲಿಕ್ಕೂ ಇರ್ಲಿಕ್ಕೂ ಮನೆ ಇಲ್ದೆ ತನ್ನ ಅಕ್ಕನನ್ನು ಹುಡುಕಿಕೊಂಡು ಗ್ರಾಮಕ್ಕೆ ಬಂದ್ಲು. ಚಂದ್ರಿಕಾ ಹರಿತನ ನೋಡಿ, ಹರಿತಾ, ವಿನೋದ್ ಹಾಗೆ ಅಂತ ಕರೆದ ತಕ್ಷಣ ಮನೆಯೊಳಗೆ ಬಂದ್ರು. ಅವರಿಗಾದ ಬಿಸ್ನೆಸ್ ಲಾಸ್ ಬಗ್ಗೆ ಹೇಳಿದ್ರು. ಆಗ ಚಂದ್ರಿಕಾ ಅವರನ್ನು ನೋಡಿ ಏನೂ ಹೇಳಲಿಲ್ಲ. ಹರಿತಾ, ವಿನೋದ್, ನೀವೇನು ದುಃಖ ಪಡ್ಬೇಡಿ, ಇಲ್ಲೇ ಇದ್ಕೊಂಡು ಏನಾದ್ರೂ ಒಂದು ಕೆಲಸ ಮಾಡ್ಕೊಳ್ಳಿ.
ಅತಿಗೆ, ನನ್ನನ್ನು ಕ್ಷಮಿಸಿ. ಆ ದಿನ ನೀವು ನನ್ನ ಮನೆಗೆ ಬಂದಾಗ ನಾವು ನಿಮ್ನ ತುಂಬಾ ಅವಮಾನ ಮಾಡ್ಬಿಟ್ಟು, ಆದ್ರೆ ನೀವು ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ಳೇ ಇಲ್ಲ. ನಮ್ನ ಏನು ಹೇಳದೆ ಮನೆಯೊಳಗೆ ಕರ್ಕೊಂಡ್ರಿ. ನೀವು ತುಂಬಾ ಒಳ್ಳೆಯವರು. ಹಣ ಮುಖ್ಯ ಇಲ್ಲ ವಿನೋದ್, ಸಂಬಂಧಗಳೇ ಮುಖ್ಯ. ಹಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಮನುಷ್ಯ ಒಮ್ಮೆ ಹೋದ್ರೆ ಮತ್ತೆ ತಿರುಗಿ ಬರಲ್ಲ ಅಲ್ವಾ? ಅಕ್ಕ, ನೀನ್ ಹೇಳಿದ್ದು ನಿಜ ಅಕ್ಕ. ಹೀಗೆ ಅಂದಿನಿಂದ ಅವರೆಲ್ಲರೂ ಒಂದೇ ಮನೆಯಲ್ಲಿ ತುಂಬಾ ಒಗ್ಗಟ್ಟಿನಿಂದ ಜೀವನವನ್ನು ಮಾಡಿದ್ರು. ಮಾರೇಪಳ್ಳಿ ಎನ್ನುವ ಗ್ರಾಮದಲ್ಲಿ ಕಪ್ಪಾಗಿರುವ ಅಕ್ಕ ಚಂದ್ರಿಕಾ, ಬಿಳಿಯಾಗಿರುವ ಹರಿತಾ ಎನ್ನುವ ಅಕ್ಕ ತಂಗಿಯರು ಇದ್ದರು. ಚಂದ್ರಿಕನ ತಾಯಿ ಸಣ್ಣ ವಯಸ್ಸಲ್ಲೇ ತೀರಿಕೊಂಡ ಕಾರಣ ಅವಳ ತಂದೆ ಎರಡನೇ ಮದುವೆ ಮಾಡಿಕೊಂಡ್ರು. ಶೇಖರನ ಎರಡನೇ ಹೆಂಡತಿ ಸುರೇಖಾ ಚಂದ್ರಿಕನ ತುಂಬಾ ಹಿಂಸೆ ಮಾಡ್ತಿದ್ರು. ಶೇಖರ್ ಇರುವಾಗ ಚಂದ್ರಿಕನ ಒಂಥರ, ಶೇಖರ್ ಮನೆಯಲ್ಲಿ ಇಲ್ಲದಾಗ ಚಂದ್ರಿಕನ ಒಂಥರ ನಡೆಸ್ತಿದ್ರು. ಸುರೇಖಾ ಮಗಳು ಚೆನ್ನಾಗಿದ್ದಾಳೆ ಅಂತ ಅವಳ ಕೈಯಲ್ಲಿ ಯಾವ ಕೆಲಸವನ್ನು ಮಾಡಿಸ್ತಾನೆ ಇರ್ಲಿಲ್ಲ. ಒಂದು ದಿನ ಶೇಖರ್ ಕೆಲ್ಸಕ್ಕೆ ಹೋಗ್ತಾ, ನಾನು ಕೆಲ್ಸಕ್ಕೋಗುವ ಸಮಯ ಆಯಿತು ಸುರೇಖಾ, ನಾನು ಹೋಗಿ ಬರ್ತೀನಿ. ನೀನು ಸೌದೆಗೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡೋಗು. ಆ ಸರಿ ರೀ, ನಾನು ಹೋಗುವಾಗ ಹರಿತನ ಕರ್ಕೊಂಡೋಗ್ತೀನಿ. ಯಾಕೆ ಅಂದ್ರೆ ಚಂದ್ರಿಕಾ ಬಿಸಿಲು ತಡ್ಕೊಳ್ಳೋದಿಲ್ಲ ರೀ. ಹರಿತ ಎಲ್ಲ ಕೆಲ್ಸ ಮಾಡ್ತಾಳೆ, ಚಂದ್ರಿಕಾ ಕೆಲ್ಸ ಮಾಡಲ್ಲ. ಅದೇನು ಸುರೇಖಾ, ಹಾಗೆಲ್ಲ ಮಾಡ್ಬೇಡ, ನಮ್ಗೆ ಇಬ್ರು ಒಂದೇ ತರ, ಇಬ್ರು ನನ್ನ ಕರ್ಕೊಂಡೋಗು. ಆ ಸರಿ ರೀ. ಹಾಗೆ ಅಂತ ಹೇಳಿದ ತಕ್ಷಣ ಅವನು ಹೊರಟೋದ. ಅವನು ಹೋಗ್ತಾ ಮನ್ಸಲ್ಲಿ, ಸುರೇಖಾ ನನ್ನ ಎರಡನೇ ಹೆಂಡತಿ ಆದ್ರೂ ಕೂಡ ನನ್ನ ಮಗಳನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ, ಯಾವ ಭೇದನೂ ಮಾಡ್ತಾ ಇಲ್ಲ. ನಾನು ಎಷ್ಟು ಪುಣ್ಯ ಮಾಡಿದೀನೋ ಈ ರೀತಿ ನನ್ನನ್ನು ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಸಿಕ್ಕಿದಾಳೆ. ಚಂದ್ರಿಕನ ಸವತಿ ತಾಯಿಯಾಗೆ ನೋಡದೆ ಅವಳ ಎತ್ತ ತಾಯಿಯಾಗೆ ನೋಡ್ತಿದ್ದಾಳೆ. ಹೀಗೆ ಸುರೇಖಾನ ಒಳ್ಳೆಯವಳು ಅಂತ ತಿಳ್ಕೊಂಡು ಹೋಗ್ತಾ ಇದ್ದ. ಅವನು ಹೋದ ತಕ್ಷಣ, ಏಯ್ ಚಂದ್ರಿಕಾ. ಆ ಚಿಕ್ಕಮ್ಮ, ಬರ್ತಾ ಇದ್ದೀನಿ ಚಿಕ್ಕಮ್ಮ. ಹೀಗೆ ಮನೆಯಲ್ಲಿರುವ ಚಂದ್ರಿಕಾ ಚಿಕ್ಕಮ್ಮನ ಬಳಿ ಬಂದ್ಲು. ನಿನ್ನಿಂದಾನೇ ನಿಮ್ ತಂದೆ ಜೊತೆ ಸುಳ್ಳು ಹೇಳ್ಬೇಕಾಗಿತ್ತು. ನಿಜ ಹೇಳ್ತೀನಿ ಕೇಳ್ಕೊಳೆ, ನಾನು ಈ ಆಸ್ತಿಗೋಸ್ಕರನೇ ನಿಮ್ ತಂದೆನ ಮದ್ವೆ ಮಾಡ್ಕೊಂಡಿದ್ದು. ಆಸ್ತಿ ನನ್ ಕೈಗೆ ಬಂದ ತಕ್ಷಣ ನಿಮ್ ದಾರಿ ನಿಮಗೆ, ನಮ್ ದಾರಿ ನನಗೆ. ಚಿಕ್ಕಮ್ಮ, ನಾನ್ ಈ ಮನೆ ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಹೇಳ್ಬಿಡಿ, ನಾನು ಈ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಆದ್ರೆ ತಂದೆನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ತಂಗಿಗೆ ಅಪ್ಪ ಅಂದ್ರೆ ತುಂಬಾನೇ ಇಷ್ಟ. ಹಾಗೆ ಹೇಳುವಾಗನೇ ಸುರೇಖಾ, ಏನೇ ಸುಮ್ನೆ ಹರಿತನ ಕತೆ ಕಟ್ಕೊಂಡು ಏನೇನೋ ಮಾತಾಡ್ತೀಯಾ? ಹರಿತನ ಅವ್ರ ತಂದೆಯಿಂದ ಹೇಗೆ ದೂರ ಮಾಡ್ಬೇಕು ಅಂತ ನಂಗೊತ್ತು. ಹೀಗೆ ಕೋಪದಿಂದ ಹೇಳಿದ್ಲು. ಅಷ್ಟರಲ್ಲಿ ಅಲ್ಲಿಗೆ ಹರಿತ ಬಂದ್ಲು. ಏನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಈ ಕಪ್ಪಾಗಿರೋಳ್ ಜೊತೆ ಮಾತಾಡ್ತಾ ಇದ್ದೀಯಾ? ಅವಳ ಜೊತೆ ಮಾತಾಡ್ತಾ ಇದ್ರೆ ಅವಳ ಕಪ್ಪು ಬಣ್ಣ ನಮಗೆ ಅಂಟ್ಕೊಳ್ಳುತ್ತೆ. ಸರಿ ಹರಿತಾ. ಏ ಚಂದ್ರಿಕಾ, ಮನೇಲಿ ಸೌದೆ ಖಾಲಿ ಆಯ್ತು, ನೀನು ಕಾಡಿಗೆ ಹೋಗಿ ಸೌದೆ ತಗೋಬಾ. ಸರಿ ಚಿಕ್ಕಮ್ಮ. ಹೀಗೆ ಚಂದ್ರಿಕಾನ ಸೌದೆಗೆ ಕಳ್ಸಿ ಅಮ್ಮ ಮಗಳಿಬ್ಬರು ಸಂತೋಷವಾಗಿ ಇದ್ರು. ಚಂದ್ರಿಕಾ ಆ ಬಿಸಿಲಲ್ಲಿ ಸೌದೆಗೋಸ್ಕರ ಕಾಡಿಗೆ ಹೋಗ್ತಾ ಇದ್ಲು. ಚಂದ್ರಿಕಾ ಅವಳ ತಾಯಿ ಬಗ್ಗೆ ಯೋಚನೆ ಮಾಡಿ, ಯಾಕಮ್ಮ ನನ್ನ ಒಬ್ಳೇ ಬಿಟ್ಟೋಗ್ಬಿಟ್ಟೆ?
ಅಪ್ಪ ನನಗೋಸ್ಕರ ಇನ್ನೊಂದ್ ಮದ್ವೆನ ಮಾಡ್ಕೊಂಡ್ರು. ಆದ್ರೆ ಚಿಕ್ಕಮ್ಮ ಅಪ್ಪ ಇರುವಾಗ ಒಂಥರ, ಅಪ್ಪ ಇಲ್ಲದಾಗ ಒಂಥರ ನನ್ನ ನೋಡ್ಕೊಳ್ತಿದ್ದಾಳೆ. ಹೀಗೆ ಚಂದ್ರಿಕಾ ಅಳುತ್ತಾ ಕೆಳಗೆ ಬಿದ್ದ ಸೌದೆಯನ್ನೆಲ್ಲ ಜೋಡಿಸಿ ಕಟ್ಟಿಕೊಂಡು ಮನೆಗೆ ಬಂದ್ಲು. ಏನಕ್ಕ, ಸ್ವಲ್ಪ ಸೌದೆನ ಮಾತ್ರ ಎತ್ಕೊಂಬಂದಿದೀಯಾ? ತಂಗಿ, ಕಾಡಲ್ಲಿ ಒಂದು ಕಡೆ ಸ್ವಲ್ಪ ಸೌದೆ ಮಾತ್ರ ಸಿಕ್ತು. ಅಂದ್ರೆ ಕೆಳಗೆ ಬಿದ್ದ ಸೌದೆನ ಮಾತ್ರ ಎತ್ಕೊಂಬಂದ, ಮರದ ಮೇಲೆ ಹತ್ತಿ ಸೌದೆನ ಕಡ್ದು ತಂದಿಲ್ವಾ? ತಂಗಿ, ನಾನು ಸೌದೆನ ಕಡಿಯಲ್ಲ, ಅದು ದೊಡ್ಡ ತಪ್ಪು. ಸರಿ, ಹಾಗಾದ್ರೆ ನನಗೆ ಹಸಿವಾಗ್ತಾ ಇದೆ, ಹೋಗಿ ಅಡಿಗೆ ಮಾಡಿ ತಗೊಂಬಾ. ಸರಿ ತಂಗಿ. ಹೀಗೆ ಚಂದ್ರಿಕಾ ಅಡಿಗೆ ಮಾಡ್ತಾ ಇದ್ರೆ ಸುರೇಖಾ, ಹರಿತಾ ಇಬ್ಬರು ಸಂತೋಷವಾಗಿ ಟಿವಿಯನ್ನು ನೋಡ್ತಿದ್ರು. ಅಮ್ಮ, ತಂದೆ ಬರುವ ಸಮಯ ಆಯಿತು, ನೀನೋಗಿ ಕೆಲ್ಸ ಮಾಡು. ಹಾಗೆ ಹೇಳಿದಾಗ ಸುರೇಖಾ ಅಡಿಗೆ ಮನೆಗೆ ಹೋಗಿ ಚಂದ್ರಿಕಾನ ಹೋಗಿ ಮಲ್ಕೋ ಅಂತ ಹೇಳಿ ಅವಳು ಅಡಿಗೆ ಮಾಡಲಾರಂಭಿಸಿದ್ಲು. ಅಷ್ಟರಲ್ಲಿ ಶೇಖರ್ ಕೆಲ್ಸ ಮುಗಿಸ್ಕೊಂಡ್ ಮನೆಗೆ ಬಂದ. ಶೇಖರ್ ಮನೆಗೆ ಬರುವಾಗ ಹರಿತಾ ಮತ್ತು ಸುರೇಖಾ ಅಡುಗೆ ಮನೆಯಲ್ಲಿ ಕೆಲ್ಸ ಮಾಡ್ತಿದ್ರು. ಏನು ಸುರೇಖಾ, ಚಂದ್ರಿಕಾ ಕಾಣ್ತಾ ಇಲ್ಲ? ಅವಳು ಮಲಗಿದಾಳೆ ರೀ. ನೀವಿಬ್ರು ಕೆಲ್ಸ ಮಾಡುವಾಗ ಅವಳಿಗೆ ಹೇಗೆ ನಿದ್ರೆ ಬರುತ್ತೆ? ಹಾಗೆ ಅಂತ ಚಂದ್ರಿಕಾನ ಬಳಿ ಹೋದ. ಏನ್ ಚಂದ್ರಿಕಾ, ನಿನಕ್ಕಿಂತ ಸಣ್ಣವಳು ಹರಿತಾ, ಅವಳೇ ಕೆಲ್ಸ ಮಾಡುವಾಗ ನಿನಗ್ ಮಾತ್ರ ಹೇಗೆ ನಿದ್ರೆ ಬರ್ತದೆ? ಚಂದ್ರಿಕಾ ಏನೂ ಮಾತನಾಡದೆ ಅವಳ ಚಿಕ್ಕಮ್ಮನನ್ನು ನೋಡಿದ್ಲು. ಚಂದ್ರಿಕಾ ಮೌನವಾಗಿರುವುದರಿಂದ ತಂದೆಗೆ ಇನ್ನಷ್ಟು ಕೋಪ ಬಂತು. ಹೀಗೆ ದಿನಗಳು ಕಳೀತಾ ಕಳೀತಾ ಎಲ್ಲರೂ ಸೇರಿ ಚಂದ್ರಿಕನಿಗೆ ಹಿಂಸೆ ಕೊಟ್ರು. ಹೀಗಿರುವಾಗೊಂದು ದಿನ, ಚಂದ್ರಿಕಾ, ಮನೆಯಲ್ಲಿ ನೀರಿಲ್ಲ, ಬಾವಿ ಹತ್ರ ಹೋಗಿ ನೀರ್ ತಗೊಂಬಾ. ಸರಿ ಚಿಕ್ಕಮ್ಮ, ತರ್ತೀನಿ. ಚಂದ್ರಿಕಾ ನೀರಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಶೇಖರ್ ಗೆಳೆಯನಾದ ಅರವಿಂದ್ ಚಂದ್ರಿಕನನ್ನು ನೋಡಿದ. ಏನಮ್ಮ ಚಂದ್ರಿಕಾ, ಹೇಗಿದ್ದೀಯಾ? ಅಂಕಲ್, ನಾ ಚೆನ್ನಾಗಿದ್ದೀನಿ, ನೀವೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಮ್ಮ. ಏನು ಒಬ್ಳೆ ಬಾವಿ ಹತ್ರ ಹೋಗ್ತಿದ್ದೀಯಾ? ಹರಿತನ ಜೊತೆಗೆ ಕರ್ಕೋಬೋದಾಗಿತ್ತಲ್ವಾ? ಆಗ ಚಂದ್ರಿಕಾ ಅಳುತ್ತಾ ತನ್ನ ಚಿಕ್ಕಮ್ಮ ಅವಳಿಗೆ ಕೊಡುವ ಕಷ್ಟವನ್ನು ಹೇಳಿದ್ಲು. ನನ್ನ ಚಿಕ್ಕಮ್ಮ ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ನಮ್ ತಂದೆ ಸಂತೋಷವಾಗಿದ್ದಾರೆ. ಆದ್ರೆ ನನ್ನ ಚಿಕ್ಕಮ್ಮ ನಂಗೆ ಕಷ್ಟ ಕೊಡ್ತಿದ್ದಾರೆ. ನಮ್ ಚಿಕ್ಕಮ್ಮ ಕೊಡುವ ಕಷ್ಟವನ್ನು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ನೀವು ಕೂಡ ನಮ್ ತಂದೆ ಜೊತೆ ಹೇಳ್ಬೇಡಿ. ಎಷ್ಟು ದಿನ ಅಂತ ಅವ್ರು ಕೊಡುವ ಟಾರ್ಚರ್ನ ನೀನು ತಡ್ಕೊಂಡಿರ್ತೀಯಮ್ಮ? ನಿಮ್ ತಂದೆಗೆ ಇದ್ರ ಬಗ್ಗೆ ಹೇಳ್ತೀನಿ. ಬೇಡ ಅಂಕಲ್, ನನ್ ತಂದೆ ಕಷ್ಟಪಟ್ರೆ ನನ್ನಿಂದ ನೋಡಕ್ಕಾಗಲ್ಲ. ಹರಿತನಿಗೆ ತಂದೆ ಅಂದ್ರೆ ತುಂಬಾ ಇಷ್ಟ. ಈ ವಿಷಯನ ನಾನು ತಂದೆ ಜೊತೆ ಹೇಳಿದ್ರೆ ಚಿಕ್ಕಮ್ಮ ಹರಿತನಿಂದ ತಂದೆನ ದೂರ ಮಾಡ್ತಾರೆ. ಅದ್ನ ನನ್ನಿಂದ ಖಂಡಿತವಾಗಿ ತಡ್ಕೊಳಕ್ ಸಾಧ್ಯ ಇಲ್ಲ. ಸರಿ ಚಂದ್ರಿಕಾ, ಹಾಗೆ ಅಂತ ಅರವಿಂದ್ ಅಲ್ಲಿಂದ ಹೊರಟೋದ. ಹರಿತ ಕೂಡ ಬಾವಿಯಿಂದ ನೀರನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ಯಾಕೆ ಚಂದ್ರಿಕಾ ಇಷ್ಟೊತ್ತು ನೀರಿಗೋಸ್ಕರ ಹೋದ ಅಥವಾ ಬೇರೆ ಇನ್ನೇನಿದಕ್ಕಾದ್ರೂ ಹೋದ? ನೀರಿಗೋಸ್ಕರನೇ ಹೋಗಿದ್ದೆ ಚಿಕ್ಕಮ್ಮ. ಮಾರ್ಗ ಮಧ್ಯದಲ್ಲಿ ಅರವಿಂದ್ ಮಾಮ ಸಿಕ್ಕಿದ್ರು, ಮಾತಾಡ್ದೆ. ಅದಕ್ಕೆ ಅವ್ರ ಜೊತೆ ಮಾತಾಡಿ ಬರುವಾಗ ಲೇಟ್ ಆಯ್ತು. ಅಷ್ಟರಲ್ಲಿ ಹರಿತಾ ಅಲ್ಲಿಗೆ ಬಂದ್ಲು. ದಿನದಿಂದ ದಿನಕ್ಕೆ ಅಕ್ಕ ದಾರಿ ತಪ್ತಾ ಇದ್ದಾಳೆ. ಅರವಿಂದ್ ಅಂಕಲ್ ಜೊತೆ ಮಾತಾಡದ್ಲೋ ಬೇರೆ ಯಾರ್ ಜೊತೆ ಮಾತಾಡದ್ಲೋ?
ನಿಜವಾಗ್ಲೂ ನೀನು ಅರವಿಂದ್ ಅಂಕಲ್ ಜೊತೆ ನಮ್ ಬಗ್ಗೆ, ನನ್ನ ತಾಯಿ ಬಗ್ಗೆ ಎಲ್ಲ ಹೇಳಿದ್ರೆ ನಿನ್ನ ನಾವು ಮನೆಯಿಂದ ಹೊರಗಡೆ ಕಳಿಸ್ತೀವಿ. ತಂದೆಗೆ ಕೂಡ ನಿನ್ ಮೇಲೆ ತುಂಬಾ ಕೋಪ ಇದೆ. ಆಗ ಚಂದ್ರಿಕಾ ತುಂಬಾ ದುಃಖದಲ್ಲಿ ನಿಂತಿದ್ಲು. ಮನ್ಸಲ್ಲಿ ತನ್ನ ತಾಯಿಯನ್ನು ಆಲೋಚನೆ ಮಾಡ್ತಾ ಇದ್ಲು. ಅಮ್ಮ, ಈ ವಿಷಯನ ತಂದೆ ಜೊತೆ ಹೇಳೋದಿಲ್ಲ. ಹಾಗೆ ಹೇಳಿದ್ರೆ ಎಂತ ಕಷ್ಟ ಬರುತ್ತೆ ಅಂತ ನನಗೆ ಗೊತ್ತಮ್ಮ. ಹೀಗೆ ತಾಯಿಯನ್ನು ನೆನೆದುಕೊಂಡು ಸಮಾಧಾನವಾದ್ಲು ಚಂದ್ರಿಕಾ. ಒಂದು ದಿನ ಶೇಖರ್ ಅರವಿಂದನ್ನು ನೋಡಿದ. ಏನ್ ಶೇಖರ್, ಹೇಗಿದ್ದೀಯಾ? ನನಗೇನೋ ಅರ್ಥ ಮಾಡಿಕೊಳ್ಳುವ ಹೆಂಡ್ತಿ ಸಿಕ್ಕಿದ್ದಾಳೆ, ಚೆನ್ನಾಗಿದ್ದೀನಿ. ಅರ್ಥ ಮಾಡಿಕೊಳ್ಳುವ ಹೆಂಡ್ತಿನ? ನೀನು ಹೋಗಕ್ಕೆ ಮುಂಚೆ ನಿನ್ನ ಹೆಂಡ್ತಿ ಏನ್ ಮಾಡ್ತಾಳೆ ಅಂತ ಗೊತ್ತಾ? ಮನೆ ಕೆಲ್ಸ, ಹೊರಗಿನ ಕೆಲ್ಸವನ್ನೆಲ್ಲ ಚಂದ್ರಿಕನ್ ಕೈಯಲ್ಲಿ ಮಾಡಿಸಿ ನೀನ್ ಹೋಗುವಾಗ ನಿನ್ ಮುಂದೆ ನಾಟಕ ಆಡ್ತಿದ್ದಾರೆ. ಅವಳು ಹಾಗೆ ಮಾಡಲ್ಲ ಕಣೋ. ಹೌದು, ಇದೆಲ್ಲ ನಿನ್ಗೆ ಯಾರು ಹೇಳಿದ್ದು? ಆಗ ಅರವಿಂದ್ ಚಂದ್ರಿಕಾ ಹೇಳಿದ ವಿಷಯವನ್ನೆಲ್ಲ ಹೇಳಿದ. ಇವಾಗಾದ್ರೂ ನನ್ ಕಣ್ ತೆರೆದೆ ಕಣೋ ನೀನು. ನಾನು ಕೂಡ ಚಂದ್ರಿಕನ್ ಮೇಲೆ ತುಂಬಾ ಕೋಪದಲ್ಲಿದ್ದೆ. ಒಳಗೊಳಗೆ ಚಂದ್ರಿಕಾ ಎಷ್ಟೊಂದು ಕಷ್ಟಪಡ್ತಿದ್ದಾಳೋ. ಇಷ್ಟು ದಿನ ಅವರಿಬ್ಬರ ನಡುವೆ ಸಿಕ್ಕಾಕೊಂಡು ಕಷ್ಟ ಅನುಭವಿಸಿದ್ದಾಳೆ. ನಿಜ ತಿಳಿದುಕೊಂಡ ಶೇಖರಿಗೆ ದುಃಖವಾಯಿತು. ಅವನು ದುಃಖದಿಂದ ಚಂದ್ರಿಕನ ಬಳಿ ಹೋದ. ಅಮ್ಮ ಚಂದ್ರಿಕಾ, ನನ್ನನ್ನು ಕ್ಷಮಿಸಮ್ಮ. ನಾನು ಇನ್ನೊಂದು ಮದುವೆ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ತಾಯಿ ಇಲ್ಲದೆ ನೀನು ಕಷ್ಟಪಡಬಾರ್ದು ಅಂತಾನೆ ನಾನು ಮದುವೆ ಮಾಡ್ಕೊಂಡೆ. ಆದ್ರೆ ನಾನಿಲ್ಲದಾಗ ನೀನು ಇಷ್ಟೊಂದು ಕಷ್ಟಪಡ್ತಿದ್ದೀಯ ಅಂತ ನಂಗೆ ಗೊತ್ತಾಗ್ಲಿಲ್ಲಮ್ಮ. ಚಂದ್ರಿಕಾ ಆಶ್ಚರ್ಯದಿಂದ ನೋಡುತ್ತಾ, ಇದೆಲ್ಲ ನಿಮ್ಗೆ ಯಾರಪ್ಪ ಹೇಳಿದ್ದು? ನನ್ನ ಗೆಳೆಯ ಅರವಿಂದ್ ಹೇಳ್ದಮ್ಮ. ಯಾರೋ ಹೇಳಿಯೇ ನನ್ನ ಮಗಳ ಕಷ್ಟವನ್ನು ತಿಳ್ಕೊಬೇಕಾಗಿದೆ. ನಿಮ್ ಜೊತೆ ಹೇಳ್ಬೇಕು ಅಂತ ಇದ್ದೆ ಅಪ್ಪ, ಆದ್ರೆ ಹೇಳಿದ್ರೆ ನಿಮಗೆ ದುಃಖ ಆಗುತ್ತೆ ಅಂತ ಹೇಳಲಿಲ್ಲ. ನನ್ನ ಕ್ಷಮಿಸಿ ಅಪ್ಪ. ಇದನ್ನೆಲ್ಲ ಆ ಕಡೆ ನಿಂತಿದ್ದ ಸುರೇಖ ಕೇಳ್ಕೊಂಡ್ಲು. ಓಹೋ, ವಿಷಯ ಎಲ್ಲ ಗೊತ್ತಾಯ್ತಾ? ಇಬ್ರು ಇವಾಗ ಜೊತೆ ಸೇರ್ಕೊಂಡ್ರಾ? ಸುರೇಖ, ನೀನು ಈ ರೀತಿ ಮಾಡ್ತೀಯ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಗೊತ್ತಿದ್ದಿದ್ರೆ ನಿನ್ನ ಯಾವಾಗ್ಲೂ ಮನೆ ಬಿಟ್ಟು ಹೊರಗೆ ಕಳಿಸ್ತಿದ್ದೆ. ಅಷ್ಟರಲ್ಲಿ ಹರಿತ ಬಂದ್ಲು. ಅಪ್ಪ, ಅಮ್ಮನ ಯಾಕೆ ಹೊರಗೆ ಕಳಿಸ್ತೀರಾ? ಅಮ್ಮ ಏನ್ ತಪ್ಪು ಮಾಡಿದ್ರು? ನಿನ್ನಮ್ಮ ಏನ್ ಮಾಡಿದ್ಲು ಅಂತ ಗೊತ್ತಾ? ನೀವೇನು ನನ್ನ ಹೊರಗೆ ಕಳಿಸೋದು, ನಾನ್ ನಿಮ್ನ ಹೊರಗೆ ಕಳಿಸ್ತೀನಿ. ಅಮ್ಮ, ಅಪ್ಪನ ಯಾಕೆ ಹೊರಗೆ ಕಳಿಸ್ತೀರಾ? ಅಪ್ಪ ಇಲ್ಲದಿದ್ರೆ ನನ್ನಿಂದಿರಕ್ಕಾಗಲ್ಲ. ಚಿಕ್ಕಮ್ಮ, ನೀವು ಇಲ್ಲೇ ಇರಿ, ನಾನೇ ಹೊರಟೋಗ್ತೀನಿ. ಹಾಗೆ ಒಬ್ಬರಿಗೊಬ್ಬರು ಮಾತಾಡ್ಕೊಂಡ್ರು. ಸ್ವಲ್ಪ ಸಮಯದ ನಂತರ ಶೇಖರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹರಿತನ ಬಿಟ್ಟು ಇರ್ಲಿಕ್ಕಾಗಲ್ಲ ಅಂತ ಹೊರಗಡೆ ಬಂದ. ನೋಡ್ದ, ತಂದೆಗೆ ನನ್ನ ಬಿಟ್ಟು ಇರಕ್ಕಾಗಲ್ಲ, ಅದಕ್ಕೇನೆ ಏನು ಮಾತಾಡದೆ ಹೊರಗಡೆ ಹೋದ್ರು. ನಾನು ನೋಡ್ಲಿಕ್ಕೆ ಚೆನ್ನಾಗಿದ್ದೀನಲ್ಲ, ಅದಕ್ಕೋಸ್ಕರನೇ. ಹಾಗೆ ಅಂತ ಅಂದಿನಿಂದ ಹರಿತ ಚಂದ್ರಿಕನನ್ನು ಇನ್ನಷ್ಟು ಅಳಿಸ್ತಾ ಇದ್ಲು. ಚಂದ್ರಿಕಾ ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಹರಿತನೇ ಚೆನ್ನಾಗಿದ್ದಾಳೆ ಅಂತ ತುಂಬಾನೇ ಹೆಮ್ಮೆ ಪಡ್ತಿದ್ಲು. ಚಂದ್ರಿಕಾ ಸೌದೆಗೆ ಹೋದ್ಲು. ಮನೆಯಲ್ಲಿ ಹರಿತನ ಬಿಟ್ಟು ಬೇರೆ ಯಾರೂ ಕೂಡ ಇರ್ಲಿಲ್ಲ. ಮನೆಯೊಳಗಿಂದ ಇದ್ದಕ್ಕಿದ್ದಂಗೆ ಹೊಗೆ ಬರಲು ಆರಂಭಿಸಿತು. ಹರಿತ ಅದನ್ನು ಗಮನಿಸಲಿಲ್ಲ. ಆ ನಂತರ ಅದನ್ನು ಗಮನಿಸಿ, ಅರೆ, ಏನಿದು ಹೊಗೆ ಎಲ್ಲಿಂದ ಬರ್ತಿದೆ? ಮನೆಯೆಲ್ಲ ಬೆಂಕಿಯಲ್ಲಿ ಕತ್ತಿ ಉರಿತಾ ಇತ್ತು. ಹರಿತ ಅಲ್ಲಿ ಬಂದು ನೋಡಿ, ಕಾಪಾಡಿ ಕಾಪಾಡಿ, ಯಾರಾದ್ರೂ ಕಾಪಾಡಿ. ಸುತ್ತಮುತ್ತ ಇರುವ ಜನರು ಆ ಶಬ್ದ ಕೇಳಿ ಅಲ್ಲಿಗೆ ಬಂದ್ರು. ಆದ್ರೆ ಯಾರೂ ಕೂಡ ಬಂದು ಅವಳನ್ನು ಕಾಪಾಡಲಿಲ್ಲ. ಆ ಬೆಂಕಿಯಲ್ಲಿ ಸಿಕ್ಕಾಕೊಂಡು ನಾವೆಲ್ಲಿ ಸತ್ತೋಗ್ತೀವೋ ಅಂತ ಎಲ್ಲರೂ ಹೆದರ್ಕೊಂಡು ನಿಂತ್ರು. ಸ್ವಲ್ಪ ಸಮಯದ ನಂತರ ಚಂದ್ರಿಕಾ ಮನೆಗೆ ಬಂದ್ಲು. ಮನೆಯ ಸುತ್ತಲೂ ಅಷ್ಟೊಂದು ಜನ ಇರುವುದನ್ನು ನೋಡಿ ಹೆದರ್ಬಿಟ್ಲು. ಆವಾಗಲೇ ಗೊತ್ತಾಗಿದ್ದು ತನ್ನ ತಂಗಿ ಬೆಂಕಿಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅಂತ. ಹರಿತಾ ಚಂದ್ರಿಕನನ್ನು ನೋಡಿದ ತಕ್ಷಣ, ಅಕ್ಕ ನನ್ನನ್ನು ಕಾಪಾಡು, ಅಕ್ಕ ಕಾಪಾಡಕ್ಕ. ಚಂದ್ರಿಕಾ ಅವಳ ತಂಗಿಯನ್ನು ನೋಡಿದ ತಕ್ಷಣ ಎಲ್ಲರ ಬಳಿ ಹೋಗಿ ಮನೆಯ ಮೇಲೆ ನೀರಾಕಿ ಅಂತ ಕೇಳಿಕೊಂಡ್ಲು. ಹೀಗೆ ಊರಿನ ಜನರೆಲ್ಲ ಮನೆಯ ಮೇಲೆ ನೀರನ್ನು ಎರಚಿದ್ರು. ಅಷ್ಟರಲ್ಲಿ ಬೆಂಕಿ ಸುಟ್ಟು ಮುಖವೆಲ್ಲ ಹರಿತನಿಗೆ ಕಪ್ಪಾಗಿತ್ತು. ತನ್ನನ್ನು ಹಾಸ್ಪಿಟ್ಲಿಗೆ ಚಂದ್ರಿಕಾ ಕರ್ಕೊಂಡೋದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಅವಳು ಚೇತರಿಸಿಕೊಂಡ್ಲು. ಕಪ್ಪಾಗಿ ಬದಲಾದ ತನ್ನ ಮುಖವನ್ನು ನೋಡಿ ತುಂಬಾ ಬೇಜಾರ್ ಮಾಡಿದ್ಲು. ಅಕ್ಕ, ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನೀನು ಕಪ್ಪಾಗಿದ್ದೀಯ ಅಂತ ನಾನ್ ನಿನ್ನ ತುಂಬಾ ಕೇವಲವಾಗಿ ಮಾತಾಡ್ದೆ. ನನ್ನನ್ನು ಕ್ಷಮಿಸಕ್ಕ, ಇನ್ಮುಂದೆ ಆ ರೀತಿ ಮಾಡಲ್ಲ. ನಮ್ಮ ಮಧ್ಯೆ ಈ ಕ್ಷಮೆ ಎಲ್ಲ ಯಾಕೆ ತಂಗಿ? ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು ನಂಗೆ. ಸವತಿ ತಾಯಿಯಾದ ಸುರೇಖ ಕೂಡ ಈ ಘಟನೆ ನಡೆದ ನಂತರ ಅವಳಲ್ಲಿ ತುಂಬಾ ಬದಲಾವಣೆಗಳು ಬಂತು. ಹರಿತನ ಹೇಗೆ ನೋಡ್ಕೊಳ್ತಾ ಇದ್ರು ಅದೇ ರೀತಿ ಚಂದ್ರಿಕನನ್ನು ಕೂಡ ನೋಡ್ಕೊಳ್ತಾ ಇದ್ರು. ಇದರ ಮೂಲಕ ಒಂದು ನೀತಿಯನ್ನು ತಿಳ್ಕೋಬೇಕು. ಮುಖ ಬಣ್ಣವನ್ನು ನೋಡಿ ಯಾರನ್ನು ಕೂಡ ಕೀಳಾಗಿ ಆಲೋಚನೆ ಮಾಡಬಾರದು. ಬಣ್ಣ ರೂಪ ನಿಜವಾದ ವ್ಯಕ್ತಿತ್ವವನ್ನು ತೋರಿಸುವುದಿಲ್ಲ. ಒಳ್ಳೆ ಮನಸ್ಸಿರಬೇಕು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.